ಅದ್ದೂರಿಯಾಗಿ ಸಂಪನ್ನಗೊಂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿ ಸ್ಥಾಪನೆಯ ವಾರ್ಷಿಕೋತ್ಸವದ ಮೆರವಣಿಗೆ. ದಾಂಡೇಲಿ ನಗರಸಭೆ ಆವರಣದಲ್ಲಿ ಪ್ರತಿಷ್ಠಾಪನೆ ಮಾಡಿರುವ ಅಂಬೇಡ್ಕರ್ ಪುತ್ಥಳಿ ಮೊದಲ ವಾರ್ಷಿಕೋತ್ಸವದ ಪ್ರತಿಷ್ಠಾಪನಾ ಮೆರವಣಿಗೆ ಭಾನುವಾರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೋಹನ್ ಹಲ್ವಾಯಿ ಚಾಲನೆ ನೀಡಿದರು. ಭಾನುವಾರ ಸಂಜೆ ವೇಸ್ಟ್ ಕಾಸ್ಟ್ ಪೇಪರ್ ಮಿಲ್ 3 number gate ಪ್ರಾರಂಭವಾದ ಈ ಮೆರವಣಿಗೆಯು ಚೆನ್ನಮ್ಮ ವೃತ್ತದ ಮೂಲಕ ಹಾದು ನಗರಸಭೆ ಆವರಣದಲ್ಲಿ ಇರುವ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವುದರೊಂದಿಗೆ ಮೆರವಣಿಗೆ ಸಂಪನ್ನಗೊಂಡಿತು. ಈ ಸಂದರ್ಭದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಪ್ರತಿಷ್ಠಾಪನಾ ವಾರ್ಷಿಕೋತ್ಸವ ಸಮಿತಿ ಅಧ್ಯಕ್ಷ ಅವಿನಾಶ್ ಗೋಡ್ಗೆ, ಸದಸ್ಯರಾದ ಭೀಮಾಶಂಕರ್ ಅಜ್ನಾಳ್, ಖಜಾಂಚಿಯಾಗಿ ರಾಜಶೇಖರ್ ನಿಂಬಾಳ್ಕರ್, ಕಾರ್ಯದರ್ಶಿ ನರೇಂದ್ರ ಚೌಹಾಣ್, ರುಕ್ಮಿಣಿ ಬಾಗಡೆ, ಲೀಲಾ ಮಾದರ್, ಅಶೋಕ್ ಬೊಮ್ಮನಳ್ಳಿ, ಶ್ರೀಕಾಂತ್ ಅಸುದೆ, ಪ್ರಮೋದ್ ರೇವನ್ಕರ್, ಮಂಜುನಾಥ್ ಕಾದ್ರಳ್ಳಿ, ಕಾರ್ಯದರ್ಶಿ ಸುದರ್ಶನ್ ಆರ್ಸಿ, ರಾಜಶೇಖರ್ ಎಚ್, ಮಹಾದೇವ್ ಜಮಾದಾರ್, ನಂದೀಶ್ ಮುಂಗರ್ವಾಡಿ, ಮಾಯಪ್ಪ ರಾ ತಳವಾರ್, ಸತೀಶ್ ಬಿ ನಾಯಕ್, ಬುದ್ಧಿವಂತ ಗೌಡ ಪಾಟೀಲ್, ನಗರದ ಎಲ್ಲ ಸಂಘಟನೆಯ ಮುಖಂಡರು, ಕಾರ್ಯದರ್ಶಿಗಳು, ಸದಸ್ಯರು ಹಾಗೂ ಸಾರ್ವಜನಿಕರು ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು.